ಎಸ್ ಇದು ಎಸ್ ಬಿ ಟೈಮ್ಸ್ ನ್ಯೂಸ್ ಚಾನಲ್ ವತಿಯಿಂದ ಕಲಬುರಗಿಯಿಂದ ಬ್ರೇಕಿಂಗ್ ನ್ಯೂಸ್ ಉತ್ತರ ಕರ್ನಾಟಕದ ಹಿಂದೂ ಫೈರ್ ಬ್ರ್ಯಾಂಡ್ ಅಂತಾನೆ ಪ್ರಖ್ಯಾತಿ ಪಡೆದ ವಿಜಯಪುರದ ಶಾಸಕ ಬಸವನಗಡ ಪಾಟೀಲ್ ಯತ್ನಾಳ್ ಅವರನ್ನು ಆರು ವರ್ಷ ಬಿಜೆಪಿ ಪಕ್ಷದಿಂದ ಉಚ್ಚಾಟನೆ ಮಾಡಿರುವುದನ್ನು ಇದು ಹಿಂದೂ ಜಾಗೃತಿ ಸೇನೆ ಹಾಗೂ ರಾಮ ಸೇನೆ ಕರ್ನಾಟಕ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸುತ್ತಾ ಬಿಜೆಪಿ ಕೇಂದ್ರ ನಾಯಕರ ಈ ನಡೆ ಉಗ್ರವಾಗಿ ಖಂಡಿಸುತ್ತೇವೆ ಎಂದು ಹೇಳಿದರು ಈಗಾಗಲೇ ಕರ್ನಾಟಕದಲ್ಲಿ ಬಿಜೆಪಿ ಮುಳುಗುವ ಪರಿಸ್ಥಿತಿಯಲ್ಲಿದ್ದು ಇಂತಹ ಸಮಯದಲ್ಲಿ ಹಿಂದುತ್ವದ ಬಗ್ಗೆ ಮಾತಾಡುವ ಏಕೈಕ ವ್ಯಕ್ತಿ ಎಂದರೆ ಅದು ಯತ್ನಾಳ್ಜಿ ಮಾತ್ರ ಇಂತಹ ಪರಿಸ್ಥಿತಿಯಲ್ಲಿ ಅವರನ್ನು ಉಚ್ಚಾಟನೆ ಮಾಡಿರುವುದು ಕರ್ನಾಟಕದ ಲಕ್ಷಾಂತರ ಹಿಂದೂ ಯುವಕರ ಆಕ್ರೋಶಕ್ಕೆ ಕಾರಣವಾಗಿದೆ ಕಾರಣ ತಕ್ಷಣ ಅವರನ್ನು ಮತ್ತೆ ಬಿಜೆಪಿ ಪಕ್ಷಕ್ಕೆ ಸೇರಿಸಿಕೊಳ್ಳಬೇಕೆಂದು ಇಂದು ಈ ಪ್ರತಿಭಟನೆ ಮೂಲಕ ಕೇಂದ್ರ ನಾಯಕರಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ ಏಪ್ರಿಲ್ ಹತ್ತರ ಒಳಗಡೆ ಅವರನ್ನ ಸೂಕ್ತ ಮರ್ಯಾದೆಯೊಡನೆ ಮತ್ತೆ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಗೊಳಿಸಬೇಕು ಒಂದು ವೇಳೆ ಏಪ್ರಿಲ್ ಹತ್ತರ ಒಳಗೆ ಅವರನ್ನ ಬಿಜೆಪಿ ಪಕ್ಷಕ್ಕೆ ಬರಮಾಡಿಕೊಳ್ಳದೆ ಹೋದಲ್ಲಿ ಕಲಬುರಗಿ ಜಿಲ್ಲೆಯ ಎಲ್ಲ ಮಠಾಧೀಶರು ಹಾಗೂ ಎಲ್ಲ ತಾಲೂಕಿನ ಹಳ್ಳಿಗಳಿಂದ ಸಾವಿರಾರು ಹಿಂದೂ ಕಾರ್ಯಕರ್ತರು ಜೊತೆಗೂಡಿಕೊಂಡು ರಕ್ತದಿಂದ ಸಹಿ ಸಂಗ್ರಹ ಮಾಡಿ ರಾಷ್ಟ್ರೀಯ ಬಿಜೆಪಿ ನಾಯಕರಿಗೆ ಮನವಿ ಸಲ್ಲಿಸುತ್ತೇವೆ ಇದು ಆದ ನಂತರ ಯತ್ನಾಳ್ಜಿ ಅವರನ್ನ ಪಕ್ಷಕ್ಕೆ ಸೇರ್ಪಡೆಗೊಳಿಸದೇ ಹೋದಲ್ಲಿ ಸಾವಿರಾರು ಹಿಂದೂ ಕಾರ್ಯಕರ್ತರು ಜಿಲ್ಲಾ ಬಿಜೆಪಿ ಕಚೇರಿ ಎದುರುಗಡೆ ಉಪವಾಸ ಸತ್ಯಾಗ್ರಹ ಮಾಡಬೇಕಾಗುತ್ತದೆ ಎಂದು ಪ್ರತಿಭಟನೆಯ ಮೂಲಕ ಎಚ್ಚರಿಕೆ ನೀಡಿದರು ಶಿವಕುಮಾರ್ ಬಿ ಬಿರಾದರ್ ಸಾರಥದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಎಸ್ಪಿ ಟೈಮ್ಸ್ ನ್ಯೂಸ್ ಚಾನಲ್ ಹೇಳಿ ಏನು ಇವತ್ತಿನ ದಿವಸ ಇಡೀ ಕರ್ನಾಟಕದ ಅತ್ಯಂತ ಶ್ರೇಷ್ಠವಾದ ಯಾವುದೇ ಒಂದು ಲೋಪ ದೋಷ ಯಾವುದೇ ಕಪ್ಪು ಚಿಕ್ಕ ಎಲ್ಲಾದಂತ ನಾಯಕ ಅದರಲ್ಲೂ ಹಿಂದೂ ಇಡೀ ಕರ್ನಾಟಕ ಹಿಂದೂ ಯುವಕರ ಕಣ್ಮನಿಯಾದಂತಹ ಬಸವನಗೌಡ ಪಾಟೀಲ್ ಅವರನ್ನು ಇವತ್ತಿನ ದಿವಸ ಏನು ರಾಷ್ಟ್ರೀಯ ನಾಯಕರು ಯಾರದೋ ನಾಲ್ಕು ಕೇಳಿ ಇವತ್ತಿನ ದಿವಸ ಅವರನ್ನು ಉಚ್ಚಾಟನೆ ಮಾಡಿದ್ದಾರೆ ಅದನ್ನು ವಿರೋಧಿಸಿ ಇವತ್ತ ಕಲಬುರಗಿಯಲ್ಲಿ ಹಿಂದೂ ಜಾಗೃತಿ ಸೇನೆ ಹಾಗೂ ಪ್ರಸಾದ್ ಅತ್ತಾವರವರ ಶ್ರೀ ಶ್ರೀರಾಮ್ ರಾಮ್ ಸೇನೆ ಕರ್ನಾಟಕ ಜಿಲ್ಲಾಧ್ಯಕ್ಷರಾದ ಮಹೇಶ್ ಕಂಬಾವಿ ಇವರೆಲ್ಲರ ನೇತೃತ್ವದಲ್ಲಿ ಇವತ್ತಿನ ದಿವಸ ನಾವು ಏನು ಅವರನ್ನ ಉಚ್ಚಾಟನೆ ಮಾಡಿದ್ರೆ ವಿರೋಧಿಸ್ತಾ ಇದ್ದೀವಿ ಅದೇ ರೀತಿಯಾಗಿ ಇವತ್ತಿನ ದಿವಸ ನಾವು ಏನು ಯತ್ನಾಳ್ ಅವರ ಭಾವಚಿತ್ರಕ್ಕೆ ಒಂದು ಅಭಿಷೇಕ ಮಾಡುವ ಮೂಲಕ ಅವರ ಹಿಂದುತ್ವದ ಬಗ್ಗೆ ಇಡೀ ಕರ್ನಾಟಕಕ್ಕೆ ಅವ್ರ ತಾಕತ್ತು ಅಂತೇಳಿ ಅದಕ್ಕೆ ಯತ್ನಾಳ್ ಅವರು ಮುಂದಿನ ಯಾವುದೇ ಹೆಜ್ಜೆ ಇರಲಿ ಹೊಸ ಪಕ್ಷ ಮಾಡಿದ್ರು ಕೂಡ ಇಡೀ ನಮ್ಮ ಕರ್ನಾಟಕದ ಎಲ್ಲ ಹಿಂದೂ ಅವ್ರ ಜೊತೆ ಇರ್ತೀವಿ ಅಂತ ಇವತ್ತಿನ ದಿವಸ ಆ ಭರವಸೆ ಕೊಡ್ತೀವಿ ನಾವು ಅದೇ ರೀತಿಯಾಗಿ ಏನು ಈಗ ಏಪ್ರಿಲ್ ಹತ್ತರ ಒಳಗಾಗಿ ಅವರನ್ನ ರಾಷ್ಟ್ರೀಯ ನಾಯಕರು ಬಿಜೆಪಿಗೆ ತೆಗೆದುಕೊಳ್ಳದೆ ಹೋದಲ್ಲಿ ಮುಂದಿನ ದಿವಸ ಹತ್ತನೇ ತಾರೀಕು ಏಪ್ರಿಲ್ ಹತ್ತನೇ ತಾರೀಕು ಬಿಟ್ಟು ಇಡೀ ಕರ್ನಾಟಕ ಹಾಗೂ ನಮ್ಮ ಇಡೀ ಗುಲ್ಬರ್ಗ ಜಿಲ್ಲೆಯ ಎಲ್ಲಾ ಮಠಾಧೀಶರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಮೂಲಕ ರಕ್ತ ಚಳವಳಿ ಏನು ರಕ್ತದ ಸಹಿ ಮೂಡ ಸಹಿ ಮಾಡುವ ಮೂಲಕ ರಾಷ್ಟ್ರೀಯ ನಾಯಕರು ಒಂದು ಪತ್ರ ಕೊಡ್ತೀವಿ ಅದನ್ನು ಕೂಡ ಪರಿಗಣಿಸಿದ ಹೋದಲ್ಲಿ ನಾವು ಬಿಜೆಪಿಯ ಏನು ಕಲಬುರಗಿ ಬಿಜೆಪಿಯ ಜಿಲ್ಲಾ ಕಚೇರಿ ಇದೆ ಅಲ್ಲಿ ಉಪವಾಸ ಸತ್ಯಾಗ್ರಹ ನೂರಾರು ಹಿಂದೂ ಕೃಷಿ ಕುದುರ್ತೀವಿ ಮುಂದೆ ಅಲ್ಲಿ ಏನಾದ್ರು ಸಮಸ್ಯೆ ಆಗಿದ್ದು ಅದಕ್ಕೆ ಬಿಜೆಪಿ ನಾಯಕರು ನೇರ ಹೊಣೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಭಾರತ್ ಮಾರ್ಕದ ಹಿಂದೂ ಫೈರ್ ಬ್ರ್ಯಾಂಡ್ ಎನ್ಸ್ಕೊಂಡಿರುವಂತಹ ಬಸನ್ಗೌಡ ಯತ್ನಾಳ್ ಇವತ್ತಿನ ದಿವಸ ಬಿಜೆಪಿಯ ಕೆಲವೊಂದು ನಾಯಕ ನಾಯಕರು ಇವತ್ತಿನ ದಿವಸ ಅವರನ್ನ ಕಡೆಗಣಿಸಿದ್ದಾರೆ ಇದನ್ನ ಹಿಂದೂ ಸಮಾಜ ಅಷ್ಟೇ ಅಲ್ಲದೆ ಇಡೀ ಕರ್ನಾಟಕದ ಬಿ ಜೆ ಪಿಯ ಎಲ್ಲ ಪದಾಧಿಕಾರಿಗಳು ಜೊತೆಗೆ ಹಿಂದೂ ಕಾರ್ಯಕರ್ತರ ಜೊತೆಗೆ ಬರುವಂಥ ಇದು ಒಂದು ಟ್ರೈಲರ್ ಇದೆ ಬರುವಂಥ ದಿನಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ನಡೆಯುತ್ತೆ ಮತ್ತೆ ನಮ್ಮ ಕಲಬುರಗಿ ಜಿಲ್ಲೆ ಇದೇನು ಏಪ್ರಿಲ್ ಹತ್ತನೇ ತಾರೀಕು ನಾವೇನು ದಿನಾಂಕ ಕೊಡ್ತಾ ಇದ್ದೀವಿ ಅಲ್ಲಿಯವರೆಗೆ ನಮ್ಮ ಬಿ ಜೆ ಇವರು ಯತ್ನಾಳ್ ಅವ್ರನ್ನ ಮತ್ತೆ ಬಿ ಜೆ ಪಿ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೋಬೇಕು ಇಲ್ಲ ಅಂತ ಹೇಳಿದರೆ ಪಿಯ ಕಚೇರಿ ಎದುರುಗಡೆ ಮತ್ತು ಬೃಹತ್ ಪ್ರತಿಭಟನೆ ಮಾಡುವ ಮುಖಾಂತರ ನಾವು ಈ ಬಿಜೆಪಿ ಪಕ್ಷಕ್ಕೆ ನಾವು ಎಚ್ಚರಿಕೆ ನೀಡ್ತೇವೆ ಇದೇನು ಅವರ ಅವರ ಅಪ್ಪನ ಒಂದು ಪಕ್ಷ ಅಂತ ದಯವಿಟ್ಟು ಬಿ ಜೆ ಬಿಜೆಪಿಯ ಎಷ್ಟೋ ನಾಯಕರಿದ್ರೆ ಆ ನಾಯಕರು ಒಂದು ಕುಟುಂಬದ ಸಲುವಾಗಿ ನೀವೆಲ್ಲ ಹಿಂದೂ ವಿರೋಧಿಗಳಾಗಬೇಡಿ ಅನ್ನುವಂಥದ್ದು ನಮ್ಮ ಹಿಂದೂ ಸಂಘಟನೆಗಳಿಂದ ಎಚ್ಚರಿಕೆ ನೀಡ್ತಾ ಇದೆ ಶಿವಕುಮಾರ್ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಎಸ್ ಬಿ ಟೈಮ್ಸ್ ನ್ಯೂಸ್ ಚಾನಲ್ ಈ ಚಾನಲ್ ಅನ್ನ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ